ಸಸ್ಪೆನ್ಸ್ನಲ್ಲಿರುವಂಥ ಮಾರ್ಕ್ನ ಸಸ್ಪೆನ್ಸ್ ಸ್ಟೋರಿ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಮಾಡಿದ್ರೆ, ಈ ಬಾರಿ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಈ ಬಾರಿ ಕಿಚ್ಚ ಮಾರ್ಕ್ ಸಿನಿಮಾ ರಿಲೀಸ್ ಮಾಡಿದ್ದಾರೆ. ಸಿನಿಮಾದ ಟೈಟಲ್ ನಲ್ಲಿ ಸ್ವಲ್ಪ ಸಿಮಿಲಾರಿಟಿ ಇರುವಂತ ಹಾಗೇನೆ ಸ್ಟೈಲ್ ಅಲ್ಲೂ ಕೂಡ ಸ್ವಲ್ಪ ಸಿಮಿಲಾರಿಟಿ ಇದೆ. ಮತ್ತೆ ಒಂದು ಡಾರ್ಕ್ ಥೀಮ್ ಮೂವಿ ಇದು. ಬಹುತೇಕ ಕತ್ತಲಲ್ಲೇ ಕತ್ತಲಿನಲ್ಲೇ ಶೂಟಿಂಗ್ ಆಗಿರುವಂತ ಸಿನಿಮಾ. ಇನ್ನು ಕಿಚ್ಚನ ಸ್ಟೈಲು, ಮ್ಯಾನರಿಸಮ್, ಡೈಲಾಗ್ಸ್ ಎಲ್ಲವೂ ಕೂಡ ಫ್ಯಾನ್ಸ್ಗೆ ಲೈಕ್ ಆಗೋ ತರನೇ ಇದೆ. ಮಲಗಿದ್ದಲ್ಲಿಂದಲೇ ಮಾರ್ಕ್ ಇಂಟ್ರೊಡ್ಯೂಸ್ ಆಗುತ್ತೆ. ಆರಂಭದಲ್ಲಿ ತಲಾ ಯಾರ್ ಗೊತ್ತಾ ಅಂತ ಮಸ್ತಾಗಿ ಕುಣಿಯುವಂತ ಸುದೀಪ್ ಅವರು ಆಡಿಯನ್ಸ್ ಅವ್ರಿಗೆ ಎನರ್ಜಿ ತುಂಬ್ತಾರೆ. ಅದಾದ್ಮೇಲೆ ಕತೆ ನಿಧಾನವಾಗಿ ತೊಡಗಿಕೊಳ್ತೈತೆ. ಡ್ರಗ್ಸ್ ಸೀಸನ್ ಇಂದ ಶುರುವಾಗುವಂತ ಈ ಕತೆ ಮಕ್ಕಳ ಕಿಡ್ನಾಪು ಮತ್ತು ಸಿಎಂ ಕುರ್ಚಿಗೆ ಗುದ್ದಾಟ, ರಾಜಕೀಯ, ರೌಡಿ ಗ್ಯಾಂಗ್ ಮತ್ತು ಅಲ್ಲೊಂದು ಲವ್ ಸ್ಟೋರಿ, ಒಳಗೊಳಗಿನ ಮೋಸ ಅಂತ ಒಂದಷ್ಟು ಎಲಿಮೆಂಟ್ಸ್ ರಿವೀಲ್ ಆಗುತ್ತಾ ಹೋಗುತ್ತೆ. ಸೊ ಎಲ್ಲದರ ಮಧ್ಯೆ ಸಸ್ಪೆಂಡಲ್ಲಿರುವಂತ ಸಸ್ಪೆನ್ಸ್ನಲ್ಲಿರುವಂತ ಪೊಲೀಸ್ ಅಧಿಕಾರಿ ಸುದೀಪ್ ಅವರು ಕಾಣಿಸ್ಕೊಳ್ತಾರೆ. ಕಿಚ್ಚ ಸುದೀಪ್ ಅವರು ಈ ಸಿನಿಮಾದಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಆದ್ರೆ ಸಸ್ಪೆಂಡ್ ಅಲ್ಲಿರುವಂತ ಪೊಲೀಸ್ ಆಫೀಸರ್ ಕಿಚ್ಚ ಇಲ್ಲಿ ಯೂನಿಫಾರ್ಮ್ ಅನ್ನ ಹಾಕಿಲ್ಲ. ಯೂನಿಫಾರ್ಮ್ ಅಲ್ಲಿ ನಿಮ್ಗೆ ಕಾಣಿಸಲ್ಲ ಸುದೀಪ್ ಅವರು. ಆ ಬದಲಾಗಿ ಸ್ಟೈಲಿಶ್ ಬ್ಲ್ಯಾಕ್ ಕಾಸ್ಟ್ಯೂಮ್ ನಲ್ಲಿ ಅವರು ಮಾಸ್ ಮಹಾರಾಜ ತರ ಮಾಸ್ ಆಗಿ ಅವತಾರದಲ್ಲಿ ಅವರು ಕಾಣಿಸಿಕೊಂಡಿದ್ದಾರೆ. ಅಭಿಮಾನಿಗಳಿಗೆ ಕಿಚ್ಚನ ಈ ಒಂದು ಸ್ಟೈಲ್ ಇಷ್ಟ ಆಗೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ಈ ಸಿನಿಮಾದ ಮೊದಲ ಆರಂಭದಲ್ಲಿ ಮಕ್ಕಳು ಕಿಡ್ನಾಪ್ ಆಗ್ತಾರೆ. ಮಕ್ಕಳು ಎಲ್ಲಿ, ಏನಾಗಿದ್ದಾರೆ ಅಂತ ಒಂದೇ ಒಂದು ಸುಳಿವು ಕೂಡ ಇಲ್ಲದೆ ಮಾರ್ಕ್ ಅವ್ರನ್ನ ಹುಡುಕಲು ಶುರು ಮಾಡ್ತಾರೆ. ಅಂದ್ರೆ ಮಾರ್ಕು ಆ ಮಕ್ಕಳನ್ನ ಹುಡುಕೋಕೆ ಶುರು ಮಾಡ್ತಾರೆ. ಆ ಕಡೆ ಸಿ ಎಂ ಅವರು ಕುರ್ಚಿಗಾಗಿ ಕುತಂತ್ರ ನಡೀತಾ ಇರುತ್ತೆ. ಆದ್ರೆ ಆ ಕುತಂತ್ರ ರೆಕಾರ್ಡ್ ಆಗಿರುತ್ತೆ. ಇನ್ನೊಂದು ಕಡೆ ಪ್ರೇಮಿಗಳು ಓಡಿ ಹೋಗುವಂತ ಪ್ಲಾನ್ ಅಲ್ಲಿ ಕೂಡ ಇರ್ತಾರೆ. ಈ ಮೂರರಲ್ಲಿ ಕೂಡ ಸಾಕಷ್ಟು ಒಳತಂತ್ರಗಳು ನಡೀತಲೇ ಇರ್ತವೆ. ಇವೆಲ್ಲದರ ಮಧ್ಯೆ ಮಾರ್ಕ್ ಕಿಡ್ನಾಪ್ ಆಗಿರುವಂತ ಮಕ್ಕಳನ್ನ ಹೆಂಗಾದ್ರೂ ಮಾಡಿ ಹುಡುಕ್ಬೇಕು ಅಂತ ಹೋರಾಡ್ತಾನೆ. ಇನ್ನೊಂದ್ ಕಡೆ ಸಿ ಎಂ ಆಗೋಕೆ ಹೊರಟಂತ ವಿಲನ್ ವಿರುದ್ಧ ಸಾಕ್ಷಿ ಹುಡುಕೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತೈತೆ, ಅಗತ್ಯ ಆಗಿರ್ತೈತೆ. ಮಾರ್ಕ್ ಟೀಮ್ನಲ್ಲೇ ಇರುವಂತ ಮೋಸಗಾರರಿಂದ ಈ ಕಾರ್ಯಾಚರಣೆ ಹಲವು ಟ್ವಿಸ್ಟ್ ಪಡೆಯೋದಕ್ಕೆ ಅಲ್ಲದೆ ಮಾರ್ಕ್ಗೆ ಹೊಸ ಚಾಲೆಂಜ್ ಬರ್ತಲೇ ಹೋಗುತ್ತೆ. ಇನ್ನು ಕಿಡ್ನಾಪ್ ಆಗಿರುವಂಥ ಮಕ್ಕಳನ್ನ ಹುಡುಕಲು ಒಂದೇ ಒಂದು ಸುಳಿವು ಕೂಡ ಸಿಗಲ್ಲ. ಆ ಸುಳಿವು ಸಿಕ್ಕಾಗ, ಕೈ ತಪ್ಪಿದಾಗ ಮಾರ್ಕ್ ಮಾಡೋದೇನು, ಮಕ್ಕಳನ್ನ ರಕ್ಷಿಸೋಕ್ಕಾಗತ್ತಾ? ಇದನ್ನೆಲ್ಲ ತಿಳಿಯೋಕ್ಕೆ ಸಿನಿಮಾನ ನೀವು ಖಂಡಿತ ನೋಡಲೇಬೇಕು. ಯಾಕಂದ್ರೆ ಅದು ಮಾತಲ್ಲಿ ಹೇಳೋಕ್ಕಿಂತ ಅದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕಣ್ತುಂಬಿಕೊಳ್ಬೇಕು ನೋಡಿ. ಸೊ ಈ ಸಿನಿಮಾದಲ್ಲಿ ತಮಿಳಿನ ಖ್ಯಾತ ಕಾಮಿಡಿ ಕಲಾವಿದ ಯೋಗಿ ಬಾಬುನನ್ನ ಹಾಕಿಕೊಂಡಿದ್ದಾರೆ. ಕತೆ ಸಂದರ್ಭ ಸೀರಿಯಸ್ ಆಗಿರೋದ್ರಿಂದ, ರೊಮ್ಯಾನ್ಸ್ ಇಲ್ಲದೆ ಇರೋದ್ರಿಂದ ಒಂಚೂರು ಕಾಮಿಡಿ ಇದ್ರೆ, ಅಂದ್ರೆ ಒಂದು ಸ್ವಲ್ಪ ಕಾಮಿಡಿ ಇದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸೋದೇ ಇರಲ್ಲ. ಇನ್ನು ಸಾನ್ವಿ ಸುದೀಪ್ ಅವರು ಹಾಡಿರುವಂಥ ಹಾಡು ಮಸ್ತ್ ಮಲೈಕಾ ಹಾಡನ್ನ ಬಿಟ್ಟರೆ ಇನ್ನೆರಡು ಸಾಂಗ್ ನಾರ್ಮಲ್ ಆಗಿದಾವೆ ಅಂತ ಅನ್ಸುತ್ತೆ. ಬಟ್ ಮೇನ್ ಹೈಲೈಟ್ ಮಸ್ತ್ ಮಲೈಕಾ ಸಾಂಗೆ. ರಾತ್ರಿಯ ದೃಶ್ಯಗಳೇ ಹೆಚ್ಚಿರುವಂಥ ಸಿನಿಮಾ, ಚೆನ್ನಾಗಿ ಶೂಟಿಂಗ್ ಮಾಡಲಾಗಿದೆ. ಆಲ್ಮೋಸ್ಟ್ ಒಂದು ಎಪ್ಪತ್ತೆಂಬತ್ತು ಪರ್ಸೆಂಟ್ ರಾತ್ರಿನೇ ನೋಡ್ಬೋದು ಶೂಟಿಂಗ್, ಯಾಕಂದ್ರೆ ಜಾಸ್ತಿ ಇದೆ. ಮ್ಯಾಕ್ಸ್ ಶೂಟಿಂಗ್ ನೀವು ನೋಡಿದ್ರಲ್ಲ, ನೈಟ್ ಜಾಸ್ತಿ ಇತ್ತು, ಹಂಗೆ ಇದು ಕೂಡ ಶೂಟಿಂಗ್ ನೈಟೇ ಜಾಸ್ತಿ ಇದೆ. ಮತ್ತೆ ಇನ್ನು ಹಲವಾರು ಕಡೆಗಳಲ್ಲಿ ಕಿಚ್ಚನ ಮಾಸ್ ಲುಕ್ ಸಖತ್ತಾಗಿ ಪ್ರೇಕ್ಷಕರಿಗೆ ಇಷ್ಟ ಆಗೋ ಥರ ಡೈರೆಕ್ಟರ್ ತೋರಿಸಿದ್ದಾರೆ. Camera work, B G M, songs ಇವೆಲ್ಲ ಚೆನ್ನಾಗೇ ಮೂಡಿ ಬಂದೈತೆ. ಸಿಕ್ಕಾಪಟ್ಟೆ ಸ್ಪೆಷಲ್ ಸ್ಟೋರಿ ಅಂತ ಅನಿಸದೇ ಇರ್ಬೋದು, ಆದರೂ ಕೂಡ ಡೈರೆಕ್ಟರ್ ವಿಶೇಷವಾಗಿ ಇದನ್ನು ತೋರಿಸಿದ್ದಾರೆ. ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಸ್ಪೆಷಲ್ ಆಗಿ ತೋರಿಸೋಕೆ ಪ್ರಯತ್ನ ಪಟ್ಟಿದ್ದಾರೆ. ಇನ್ನು ಮ್ಯಾಕ್ಸ್ಗೆ ಸಿನಿಮಾನ ಹೋಲಿಸಿದ್ರೆ ಮಾರ್ಕ್ ಮೂವಿ ಸ್ವಲ್ಪ ಇನ್ನೇನಾದರೂ ಮಾಡ್ಬೋದಿತ್ತು ಅಂತ ಅನಿಸಿದ್ರು ಕೂಡ ಕಿಚ್ಚನ ಮ್ಯಾನರಿಸಮ್ ಆಗಿರ್ಬೋದು, ಸ್ಟೈಲ್ ಆಗಿರ್ಬೋದು, ಸ್ವ್ಯಾಗ್ ಆಗಿರ್ಬೋದು, ಆ ಪ್ರೇಕ್ಷಕನ ಆ, ಹಿಡಿದು ಕೂರಿಸುತ್ತೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಅಂದ್ರೆ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಕಿಚ್ಚ ಸುದೀಪ್ ಅಭಿಮಾನಿಗಳಾಗಿರ್ಬೋದು, ಅವ್ರನ್ನ ಇಷ್ಟಪಡೋರಾಗಿರ್ಬೋದು, ಕತೆ ಅವ್ರಿಗೆ ಸಂಬಂಧನೇ ಇಲ್ಲ, ಸಿನಿಮಾ ಹೆಂಗಿದೆ ಅವ್ರಿಗೆ ಸಂಬಂಧನೇ ಇಲ್ಲ. ಅವ್ರು ಬರೋದೇ ಸುದೀಪ್ ಅವ್ರು ನೋಡೋಕ್ಕೆ, ಅವ್ರು ಬರೋದೇ ಸುದೀಪ್ ಅವ್ರ ವಾಯ್ಸ್ ಕೇಳೋಕ್ಕೆ, ಅವ್ರು ಬರೋದೇ ಸುದೀಪ್ ಅವರ ಮಾಸ್ ಡೈಲಾಗು, ಕದರು, ಸ್ವ್ಯಾಗ್ ಇವೆಲ್ಲ ನೋಡೋಕ್ಕೆ. ಸೊ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಅಭಿನಯ ಚಕ್ರವರ್ತಿ Kichcha Sudeep one of the best actor of Indian and ಇಡೀ ಇಂಡಿಯನ್ ಸಿನಿಮಾ ಅಷ್ಟೇ ಅಲ್ಲ, ಇಡೀ ವರ್ಲ್ಡ್ ಅಂತಲೇ ಹೇಳ್ಬೋದು. ಸೊ ಅಂಥ ಅದ್ಭುತ ಕಲಾವಿದನ ಸಿನಿಮಾ ಬಂದಿದೆ ಅಂದರೆ ಪ್ರೇಕ್ಷಕರಿಗೆ ಹಬ್ಬನೇ. ಮಾರ್ಕ್ ಸಿನಿಮಾನ ಯಾರ್ಯಾರು ನೋಡಿದಿರಿ ಎಲ್ಲ ಕಾಮೆಂಟ್ ಮಾಡ್ಬೋದು. ನಮಸ್ಕಾರ.